ಅಣ್ಣಿಗೇರಿಯಲ್ಲಿ ಅಜಿತಗೆ ಅಮೃತ ಶ್ರೀ, ಚಂದ್ರಶೇಖರ್ಗೆ ಬೆಲ್ವಳ ಸಿರಿ ಪ್ರಶಸ್ತಿ ಪ್ರದಾನ. ಕಳೆದ ಹಲವಾರು ವರ್ಷಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆಗೆ ಸಾಧಕರಿಗೆ ಸನ್ಮಾನ ಮಾಡ್ತಾ ಬಂದಿರುವ ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದ ಅಮೃತ ಶ್ರೀ ಪ್ರದಾನ ಸಮಿತಿ ಕಾರ್ಯ ಶ್ಲಾಘನೀಯವಾದದ್ದು ಎಂದು ಸ್ಥಳೀಯ ಶ್ರೀ ರುದ್ರಮುನೀಶ್ವರ ದಾಸೋಮಠ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಹೇಳಿದರು. ಅವರು ಕೆಸಿ ರಾಣಿ ವೃತ್ತದಲ್ಲಿ ಶ್ರೀ ಅಮೃತೇಶ್ವರ ದೇವಸ್ಥಾನ ಜಾತ್ರಾ ಮಹೋತ್ಸವದ ಅಂಗವಾಗಿ ಹುರ್ಕಡ್ಲಿ ಅಜ್ಜ ಅವರ ವೇದಿಕೆಯಲ್ಲಿ ಅಮೃತ ಶ್ರೀ ಪ್ರಶಸ್ತಿ ಪ್ರದಾನ ಸಮಿತಿಯಿಂದ ಹಮ್ಮಿಕೊಂಡ ಅಮೃತ ಶ್ರೀ ಬೆಳ್ವ ಸಿರಿ ಪ್ರಶಸ್ತಿ ಪ್ರದಾನ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಶಿವಾನಂದ ಕರಿಗಾರ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಕ್ರೆಡಿಲ್ ಮಾಜಿ ಅಧ್ಯಕ್ಷ ಕಾರ್ಯಾಧ್ಯಕ್ಷರಾದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಷಣ್ಮುಖಪ್ಪ ಗುರಿಕಾರ್ ಮಾತನಾಡಿದರು. ಜಾನಪದ ಹಾಗೂ ದೊಡ್ಡಾಟ ಕಲಾವಿದ ಹುಬ್ಬಳ್ಳಿ ತಾಲೂಕಿನ ಚಬ್ಬಿ ಗ್ರಾಮದ ಅಜಿತ ನಾಗಪ್ಪ ಬಸಾಪುರ್ ಅವರಿಗೆ ಅಮೃತ ಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅಣ್ಣಿಗೇರಿಯ ಚಂದ್ರಶೇಖರ ಹೊಸ್ಮನಿ ಅವರಿಗೆ ಬೆಲ್ವ ಸಿರಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಶಂಕರ ಕಲ್ಲೂರು, ದೇವರಾಜ ದಾಡಿಬಾವಿ, ಬಸವರಾಜ ಕೋಳಿವಾಡ್, ದ್ಯಾಮಣ್ಣ ಕೊಗ್ಗಿ, ಮಹಾಬಳೇಶ್ವರ ಹೆಬಸೂರು, ಶಂಕರಪ್ಪ ಯಾದ್ವಾಡ್, ಮಾರುತಿ ಮರಡ್ಡಿ, ಮಂಜುನಾಥ ಮಾಯಣ್ಣವರ, ದಾವಲ್ ಸಾಬ್ ದರ್ವಾನ್, ಶಂಕರಣ್ಣ ಕುರಿ, ಮಾರುತಿ ಕಾಳಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಶ್ರೀ ಅಲ್ಲಿಕೇರಿ ಬಸವೇಶ್ವರ ಜಾನಪದ ಕಲಾ ತಂಡ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನರ ಮನಗೆದ್ದವು. ಸಹಾಯ ಸಹಕಾರ ನೀಡಿದವರನ್ನ ಹಾಗೂ ಸಾಧಕರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಅಮೃತ ಶ್ರೀ ಪ್ರಶಸ್ತಿ ಪ್ರದಾನ ಸಮಿತಿ ಅಧ್ಯಕ್ಷ ಈರಪ್ಪ ಗುರಿಕಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಿರೂಪಣೆ ಭರತೇಶ್ ಜೈನ್, ಸ್ವಾಗತ ಹುಸೇನ್ ಬೆಟಗೇರಿ, ಯಲ್ಲಪ್ಪ ಪಲ್ಲೇದ್ ವಂದನಾರ್ಪಣೆ ಮಾಡಿದರು. ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮೂರಿನವರಾಗಿರುವಂತ ಚಂದ್ರಶೇಖರ್ ಹೊಸಮನಿ ಅವರು ಎಲ್ಲ ಊರಿನ ಎಲ್ಲ.
ನಾನೇನಂದಿಲ್ಲ ಬಾರೋ, ನಾನೇನಂದಿಲ್ಲ ಬಾರೋ, ನಾನೇನಂದಿಲ್ಲ ಬಾರೋ, ಎಂದು ನಿನಗಾಗಿಲ್ಲ ಗೈರು, ನಾನೇ ಎಂದು ಈ ಕಂದಗ ತೋರು, ಎಂದು ಈ ಕಂದಗ ತೋರು, ತಂದೆ ನಿನ್ನ ಪಾದವತಾರೋ, ನಾನೇನಂದಿಲ್ಲ ಬಾರೋ, ಶಿವ ಶಂಭೋಲಿಂಗ, ನಾನೇ.
ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಕಷ್ಟ ನಷ್ಟ ಯಾರಿಗೆ ಬೇಕು? ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಕಷ್ಟ ನಷ್ಟ ಯಾರಿಗೆ ಬೇಕು? ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಇಷ್ಟು ಕಷ್ಟ ಯಾರಿಗೆ ಬೇಕು? ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಎಷ್ಟು ಕಷ್ಟ ಯಾರಿಗೆ ಬೇಕು? ಒಟ್ಟಿಗೊಮ್ಮೆ ಶರೀರ ನರಕ, ಒಟ್ಟಿಗೊಮ್ಮೆ ಶರೀರ ನರಕ, ಸ್ಪಷ್ಟ ಅಲ್ಲಿಗೆ ಬರ್ತೇನೆ ಕರ್ಕೋ, ನಾನೇನಂದಿಲ್ಲ ಬಾರೋ ಶಿವ ಶಂಭೋಲಿಂಗ.
ಸೇವೆಯಲ್ಲಿ ಮತ್ತ ಅಷ್ಟ ವಿನಮ್ರತೆ ಇರುವಂತ ಒಬ್ಬ ಅಣ್ಣಿಗೇರಿಯಲ್ಲಿ ಯಾವ್ದಾದ್ರು ವ್ಯಕ್ತಿಯನ್ನ ನಾನು ನೋಡಿದ್ರೆ ಅದು ಈರಣ್ಣ ಗುರಿಕಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಲವಾರು ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಸಮಾಜ ಸೇವೆಯ ಮುಖಾಂತರ ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನ ಕೊಡಬೇಕು ಅನ್ನುವಂತ ವ್ಯಕ್ತಿ ಅದು ಈರಣ್ಣ ಗುರಿಕಾರ ಅವರು. ಅಂತವರು ಇಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು ಬಹಳಷ್ಟು ಸಂತೋಷದಾಯಕವಾದಂತ ವಿಷಯ. ಅಷ್ಟೇ ಅಲ್ಲದೆ ಇಲ್ಲಿ ಕಾರ್ಯಕ್ರಮ ನಮ್ಮ ರಾಜ್ಕುಮಾರ್ ಅಭಿಮಾನಿ ಬಳಗದವರು ಇರ್ಬೋದು, ನಮ್ಮ ಈರಣ್ಣ ಕುಬಸದವರು, ಹಲವಾರು ಕಾರ್ಯಕ್ರಮಗಳು ಈ ಭಾಗದಲ್ಲಿ ನಾನು ನೋಡ್ತಾ ಇರ್ತೇನೆ. ಮತ್ತೆ 2 ದಿನದಿಂದ ಅಮೃತೇಶ್ವರ ಜಾತ್ರಾ ಮಹೋತ್ಸವ ಬಹಳಷ್ಟು ವಿಜೃಂಭಣೆಯಿಂದ ಈ ಭಾಗದಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ತಾವೆಲ್ಲರೂ ಭಕ್ತಿಯಲ್ಲಿ ಮಿಂದೆದ್ದಿದ್ದೀರಿ ಎನ್ನುವಂಥದ್ದನ್ನ ನಾನು ಸಹ ಆ ದೇವರ ದರ್ಶನವನ್ನ ತಗೋಲಿಕ್ಕೆ ಅನುಕೂಲ ಆಯ್ತು ಅನ್ನುವಂಥ ಮಾತನ್ನ ಈ ಸಂದರ್ಭದಾಗ ನಾನು ಹೇಳಕ್ ಇಷ್ಟಪಡ್ತೇನೆ. ಎಲ್ಲಾ ಸಮಾಜದವರು, ಒಂದೇ ಸಮಾಜ ಅಲ್ಲ, ಎಲ್ಲ ಸಮಾಜದವರು ನಾವು ಸಹೋದರರು ಸಹೋದರಿಯರು ಅನ್ನೋ ರೀತಿಯಲ್ಲಿ ಈ ಗ್ರಾಮದಲ್ಲಿ ನಾನು ನೋಡ್ತೇನೆ. ಬಸವಣ್ಣವರು ಒಂದ್ ಮಾತನ್ನ ಹೇಳ್ತಾರ, ಏನಂತಂದ್ರ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿ. ಅದನ್ನ ಕನಕದಾಸರು ಹೇಳ್ತಾರ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ, ಹುಟ್ಟದ ಯೋನಿಗಳೆಲ್ಲ ಮೆಟ್ಟದ ನೆಲವಿಲ್ಲ, ಅಟ್ಟು ಉನ್ನತ ವಸ್ತುಗಳೆಲ್ಲ ನೆಟ್ಟನೆ ಸರ್ವಜ್ಞನ ನೆನೆ ಕಂಡ ಮನುಜ ಅಂತೇಳಿ. ಆ ರೀತಿಯಾಗಿ ಯಾವುದೇ ಭೇದ ಭಾವನೆ ಇಲ್ಲದಂತ ಒಂದು ಗ್ರಾಮವನ್ನ ನಾನು ನೋಡಿದ್ರೆ ಅದು ಅಣ್ಣಿಗೇರಿ ಗ್ರಾಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪರಮ ಪೂಜ್ಯರ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಪರಮ ಪೂಜ್ಯರಿಗೆ ಆ ವಿಷಯ ತಿಳಿತಂತಂದ್ರೆ ಆ ಕಾರ್ಯಕ್ರಮದಲ್ಲಿ ಏನು ಅವರ ಆಶೀರ್ವಚನ ಇರಬಹುದು, ಅವರ ಒಂದು ಸಾನ್ನಿಧ್ಯ ಇರಬಹುದು, ಈ ಗ್ರಾಮಕ್ಕೆ ಒಂದು ಕಲಶ.
ಇದು ಮಾತನಾಡುವ ಸಮಯ ಅಲ್ಲ ಅನ್ನೋದು ಗೊತ್ತದ. ಆದರೂ ಇಷ್ಟು ದೊಡ್ಡ ವೇದಿಕೆ ಒಳಗೆ ಒಂದು ನಾಲ್ಕು ಮಾತು ಮಾತನಾಡಲೇಬೇಕು ಅಂತ.
ಸುಮಾರು 10 ವರ್ಷಗಳ ಮೇಲ್ಪಟ್ಟು ಪ್ರಥಮತಃ ಕೇವಲ ಅಮೃತ ಸಿರಿ ಪ್ರಶಸ್ತಿ ಅನ್ನುವಂಥದ್ದನ್ನು ಪ್ರಾರಂಭಿಸಿ ಅದಕ್ಕೆ ಇನ್ನೊಂದು ಪ್ರಶಸ್ತಿಯನ್ನು ಮತ್ತೆ ಜೋಡಿಸಿ 10-12 ವರ್ಷಗಳ ಕಾಲಾವಧಿ ವಿಶೇಷ ವಿಶೇಷ ವ್ಯಕ್ತಿಗಳನ್ನು ಗುರುತಿಸಿ ಗೌರವಿಸುವಂತಹ ಕಾರ್ಯವನ್ನ ಬಹುತೇಕ ಹೆಮ್ಮೆಯಿಂದ ಹೇಳಬಹುದು. ನಮ್ಮೂರೊಳಗ, ಅಣ್ಣಿಗೇರಿ ನಗರದೊಳಗ ಹಾಗೂ ಸುತ್ತಮುತ್ತಲಿನ ಭಾಗದೊಳಗ ಇಂತಹ ವಿಶೇಷ ವ್ಯಕ್ತಿಗಳನ್ನು ಗುರುತಿಸಿ ಗೌರವಿಸುವಂತಹ ಕಾರ್ಯ ಯಾರಾದರೂ ಮಾಡ್ಯಾರ ಅಂದ್ರೆ ಅದು ಈರಣ್ಣ ಗುರಿಕಾರ ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಈ ವೇದಿಕೆ ಒಳಗೆ ಹೇಳಬಹುದು. ಅವನೊಂದು ವಿಶೇಷ ಜೀವನ, ಯಾಕಂದ್ರೆ ಅಂಥ ವಿಶೇಷ ವ್ಯಕ್ತಿಗಳ ಇಂಥ ವಿಶೇಷ ವ್ಯಕ್ತಿಗಳನ್ನ ಗುರುತಿಸುವುದಕ್ಕೆ ಸಾಧ್ಯ. ಸುಮಾರು 10 ವರ್ಷದ ಹಿಂದೆ ಯಾವುದೋ ಮೊಟ್ಟ ಮೊದಲು ಯಾವುದೋ ಪತ್ರಿಕೆ ಸ್ವೀಕರಿಸಿದಲ್ಲ, ಯಾವುದು
ನಾಗರಿಕರ
ನಾಗರಿಕ, ಕಿತ್ತೂರು ಕರ್ನಾಟಕ ಯಾವ ಯಾವ ತಗೊಂಡ, ಬಹಳಷ್ಟು ಪತ್ರಿಕೆಗಳನ್ನು ತಗೊಂಡು ಈ ಭೂಮಿ ಮೇಲೆ ಒಬ್ಬ ಪತ್ರಕರ್ತ ಹೆಂಗ ಇರಬಹುದು, ಹೆಂಗ ಸಾಗಬಹುದು ಅಂದ್ರೆ ಅವ ವರದಿ ಮಾಡೋದ್ರ ಜೊತೆಗೆ ಹತ್ತಾರು ಪತ್ರಿಕೆಗಳನ್ನು ತಗೊಂಡು ಸೈಕಲ್ ಮೇಲೆ ಹಾಕಿದ, ಸೈಕಲ್ ತಗೊಂಡು ಹಾಕಕ್ ಹೋಗ್ತಿದ್ದ, ಮೋಟರ್ ಸೈಕಲ್ ತಗೊಂಡು ಹೋದ, ನಡು ಸ್ವಲ್ಪ ದಿವಸ ಎರಡು ಬಿಟ್ಟು ಕಾರ್ ತಗೊಂಡ ಪೇಪರ್ ಹಾಕಿದ, ಕಾರ ತಗೊಂಡು ಹೋಗಿದ್ ನಾವು ಪೇಪರ್ ಹಾಕಕ್, ಅದು ಡೀಸೆಲ್ ಆತಂದ್ರೆ ಅಲ್ಲೇ ಬಿಟ್ಟು ಮತ್ತೊಂದು ಮೋಟರ್ ಸೈಕಲ್ ಯಾರ್ದಾರ ತಗೊಂಡು ಪತ್ರಿಕೆ ಹಾಕೊಂತ ಬಂದ್ಬಿಡವ. ಕಾರಣ ಏನು ಅಂದ್ರೆ ನಾ ಹಿಂಗ ಇರಬೇಕು, ಹಿಂಗ ಇದ್ರನ ಸೂಕ್ತ, ಅದ್ಯಾವ್ದ್ಯಾವ್ದು ಇಲ್ಲ, ನಾ ಹಿಂಗಿದ್ರನ ಜನ ಗೌರವಿಸ್ತದ, ನನ್ನನ್ನು ಪ್ರೀತಿಸ್ತದ ಅನ್ನುವಂಥದ್ದೆಲ್ಲ ಬದಿಗಿಟ್ಟು ನಾ ಹೆಂಗ ಇದ್ರು ನನ್ನ ಊರು ನನಗೆ ಪ್ರೀತಿಸ್ತದ, ಗೌರವಿಸ್ತದ ಅಂತ ತೋರಿಸಿಕೊಟ್ಟವ್ರು ಯಾರಾದ್ರೂ ಇದ್ರೆ ಅವ ಈರಣ್ಣ ಗುರಿಕಾರನು. ಬಹಳ ಜನ ಶಿಸ್ತಿರುವುದರಿಂದ ಅಥವಾ ಶಿಸ್ತು ಸಾಗುವುದರಿಂದ ನಮ್ಮನ್ನ ಗೌರವಿಸ್ತದ ಅಂತಲ್ಲ, ನಾವು ಮಾಡುವ ಕೆಲಸದೊಳಗೆ ಶಿಸ್ತಿರಬೇಕು ಅನ್ನುವ ಸ್ವರೂಪದೊಳಗೆ ಹಲವಾರು ಹೆಜ್ಜೆಗಳು ನೀಡ್ತಾ ಬಂದ. ಇದು ಸುಮಾರು 13-14ನೇ ವರ್ಷದ ಕಾರ್ಯಕ್ರಮ. ಅವನೊಂದು ಟೀಮ್ ಇತ್ತು, ಇನ್ನೂ ಒಂದು 3-4 ಮಂದಿ ಹೋದ್ರು ಪಾಪರು, ಹೋದ್ರ ನೀರಣ್ಣ ಒಂದಿಬ್ರು ಇದ್ರು, ಅವರಿಬ್ರು ಸತ್ತ ಹೋದ್ರು.
ಅದಾರ.
ಅವ ಬಸ್ ಸ್ಟ್ಯಾಂಡ್ದಾಗ ಇದ್ನಲ್ಲವ, ಪೇಪರ್ ಹಾಕ್ತಿದ್ನಲ್ಲ. ಹಾ, ಆದ್ರೆ ಅವನೊಂದು ಟೀಮ್ 10 ವರ್ಷದ ಹಿಂದೆ ನಾನು ನೋಡಿದ್ದು ಒಂದ್ 20 ಹುಡುಗರನ್ನ ತಗೊಂಡು ಅವನ ಒಬ್ಬ ಅಧ್ಯಕ್ಷ ಆಗಿ ಹೊಂಟ್ಬಿಟ್ಟಿದ್ದ. ಹುಡುಗರು ಊರೊಳಗೆ ಯಾರು ಅದಾರ ಅಂದ್ರೆ ಇವನ ಅಧ್ಯಕ್ಷ ಅಂತ ಕರೀತಿದ್ರು. ನಾನು ಅವಾಗ ಅಂದೆ, ಈರಣ್ಣ ನಿನ್ನ ಸೇವೆ ಬಹುತೇಕ ಊರು ದೊಡ್ಡವರು ಎಷ್ಟು ಮಂದಿ ನೋಡ್ಯಾರ ಬಿಟ್ಟಾರ ಗೊತ್ತಿಲ್ಲ, ಊರಾಗಿನ ಹುಡುಗರು ಮಾತ್ರ ಮೊಟ್ಟ ಮೊದಲು ನಿನ್ನನ್ನು ಗೌರವಿಸ್ಯಾರ ಅನ್ನೋದು.
ಅಲ್ಲಿಂದ ಪ್ರಾರಂಭಗೊಂಡಿದ್ದು ಇಲ್ಲಿಯ ತನಕನೂ ಹಲವಾರು ಪತ್ರಿಕೆಗಳು ತಂದಾದಂತಹ ಒಂದಿಷ್ಟು ಗೆಳೆಯರನ್ನ ಹಿರಿಯರನ್ನ ಕಟ್ಟಿಕೊಂಡು ಇಂತಹ ವೇದಿಕೆ ಒಳಗ ಬಹುಜನ ಗಣ್ಯರನ್ನ ಕರೆಸುವುದರೊಂದಿಗೆ ಅವ ಈ ಪಕ್ಷ ಆ ಪಕ್ಷ ಅವರು ಇವರು ಯಾರ್ಯಾರಿಲ್ಲ, ಇಲ್ಲಿ ಎಲ್ಲಾ ಪಕ್ಷದವರು ಅದಾರ, ಆಮೇಲೆ ಎಲ್ಲಾ ಸಮಾಜದವರು ಅದಾರ. ಎಲ್ಲಾ ಸಮಾಜದೊಂದಿಗೆ ಎಲ್ಲಾ ಪಕ್ಷದೊಂದಿಗೆ. ಇನ್ನು ಸ್ವಲ್ಪ ದಿವಸ ಮೊದಲ ಸರ್ಕಾರ ದವಾಖಾನೆ ಹಿಡಿದಿದ್ದ, ಆಮೇಲೆ ಬಸ್ ಸ್ಟ್ಯಾಂಡ್ ಹಿಡಿದ, ಅವನ್ನೆಲ್ಲ ಹಿಡ್ಕೊಂತ ನಮ್ಮ ಮಠನ ಬಿಟ್ಟ. ಅದೊಂದು ಸಮಸ್ಯೆ ಆದ್ ನಮಗೆ. ಮೊದಲು ಒಂದಿಷ್ಟು ಮಠ ಸೇವಾ ಕಂಟಿನ್ಯೂ ಮಾಡ್ತಿದ್ದ. ದಸರಾ ಬಂತು ಅಂದ್ರೆ ಸೇವಾ, ಶ್ರಾವಣ ಬಂತು ಅಂದ್ರೆ ಸೇವಾ, ಜಾತ್ರೆ ಬಂತು ಅಂದ್ರೆ ಸೇವಾ. ಇತ್ತಿತ್ತಲಾಗಿ ಈ ಪ್ಯಾಟಿನೇ ಬ್ಯಾಡ್ರಿ ಹೆಸರು ಅನ್ಕೊಂಡು ಪೊಲೀಸ್ ಸ್ಟೇಷನ್ ಹೋದ, ಬಸ್ ಸ್ಟ್ಯಾಂಡಿಗೆ ಹೋದ, ಸರ್ಕಾರ ದವಾಖಾನೆಗೆ ಹೋದ, ಎಲ್ಲಾ ಬಿಟ್ಟಿಗೆ ಮನೆ ಹಿಡಿದಿನ್ರಿ ಅಂದ ಮನ್ನ. ಯಾಕ ನಾನು ಎಲ್ಲ ಸಾಕಾದ್ ಬಿಡ್ರಿ ಸರ್, ಸಾಕು ನಮ್ಮ ಮನೆ ನಾ ಇರ್ತೀನಿ ಅಂದ. ಇಂತಹ ಎಲ್ಲಾ ಸೇವೆಗಳನ್ನು ಮಾಡಿದ ವ್ಯಕ್ತಿ ಅವ. ತನ್ನ ಸ್ವರೂಪವನ್ನ ಯಾವ್ಯಾವ ರೀತಿಯೊಳಗ ತೋರಿಸಬಹುದು ಆ ಎಲ್ಲಾ ವ್ಯವಸ್ಥೆಯೊಳಗನ್ನು ತೋರಿಸುವುದರೊಂದಿಗೆ, ಸೇವೆ ಮಾಡುವುದರೊಂದಿಗೆ ಇವತ್ತು ಒಂದು ಕಲಾ ತಂಡ ಜೊತೆಗೆ ನಮ್ಮೂರಿನ ಒಬ್ಬ ಕಲಾವಿದ ನಮ್ಮ ಚಂದ್ರು ಹೊಸಮನಿ. ಸಂಭಾವನೆಯ ಅಗತ್ಯ ಇಲ್ಲ, ಆದ್ರೂ ಸಂಭಾವನೆಯ ಮೇಲೆ ಜೀವನ ಸಾಗಿಸ್ಬೇಕು, ಅದು ಗೊತ್ತಿರಲಿ ನಿಮಗ. ತಬಲ ನುಡಿಸಿ ಬಂದ ಮೇಲೆ ಮನೆಯೊಳಗ ಒಲಿ ಹಚ್ಚಬೇಕು, ಅದು ಗೊತ್ತಿರಬೇಕು. ಅಂತಹ ಸಂದಿಗ್ಧ ಪರಿಸ್ಥಿತಿ ಇದ್ದಾವು ಅವ್ರು ಎಷ್ಟೇ ಸಂಭಾವನೆ ಕೊಡ್ಲಿ, ಅವ್ರು ಹೇಗೆ ಕರೀಲಿ, ಕರೆದಾರ ಅಂದ್ರೆ ಹೋಗಬೇಕು, ನನ್ನ ಕಲೆಯನ್ನ ಆ ವೇದಿಕೆಯೊಳಗ ಪ್ರದರ್ಶನ ಮಾಡಬೇಕು. ಇಂತಹ ಸ್ವರೂಪದೊಳಗೆ ಹೆಜ್ಜೆ ಇಟ್ಟಂತಹ ಇಲ್ಲಿ ಚಂದ್ರು ಹೊಸಮನಿ ಆಗಲಿ, ನಮ್ಮ ಒಂದು ಕಲಾ ತಂಡ, ಅವ್ರ ಬಗ್ಗೆ ಅವನ ಹೇಳಿಬಿಟ್ಟಾನ. ಮೊನ್ನೆ ಮಜ್ಜಿಗುಡಕ್ಕೆ ಬಂದಿದ್ರಲ್ಲ, ನನಗೆ ಬಿಡವಲ್ಲವ, ತಡ್ರಿ ಸರ್ ನಮ್ಮ ಗೆಳೆಯ ಅವ, ನೀವು ಒಂದಿಟ್ಟ ಅದು ಏನು ಜೋಗತಿ ನೃತ್ಯ ಅದು ನೋಡ ಹೋಗ್ಬೇಕ್ರಿ ಅಂದ. ನೀ 12 ಆಗೈತು, ನಮ್ದು ನೃತ್ಯ ಯಾರು ನೋಡ್ಬೇಕಿಲ್ಲ ಅಂದ ನಾನು. ಯಾವುದೇ ವೇದಿಕೆಗೂ ಹೋದರೂ ಸಂಪೂರ್ಣ ಎಲ್ಲ ಮುಗಿಸಿ ಈ ಪೆಂಡಲ್ದವ್ರು ಪೆಂಡಲ್ ಕಿತ್ಕೊಂಡು ಹೋಗೋ ತನಕ ಚೇರ್ ಎಲ್ಲ ಇಟ್ಟು ಬರುವ ವ್ಯಕ್ತಿ ಅವ. ಅಂತಹ ಸ್ವರೂಪದೊಳಗೆ ಸೇವೆ ಮಾಡ್ತಾ ಬಂದ. ಬಹುತೇಕ ಅಮೃತೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಒಂದು ವಿಶೇಷ ಮೆರುಗು, ವಿಶೇಷ ಕೊಡುಗೆ ಅಂತಂದ್ರೆ ಅದು ಅಮೃತಶ್ರೀ ಪ್ರಶಸ್ತಿ ಯಾವಾಗ ಕೊಡಮಾಡಕ ಪ್ರಾರಂಭ ಮಾಡಿದ ಈ ಜಾತ್ರೆಗೆ ಒಂದು ಪ್ರಮಾಣದ ವ್ಯವಸ್ಥೆ ಹೆಚ್ಚುತ್ತಾ ಬಂತು ಅನ್ನುವಂಥದ್ದನ್ನ ಈ ವೇದಿಕೆಯೊಳಗೆ ಹೇಳಿ ಬಹಳ ಮಾತನಾಡೋದು ಬೇಡ, ಸಮಯ ಆಗೈತಿ. ಇಲ್ಲಿ ಪ್ರಶಸ್ತಿ ಸ್ವೀಕರಿಸಿದ ಮಹನೀಯರಾಗಲಿ, ಪ್ರಶಸ್ತಿ ಕೊಡಮಾಡಿದ ವ್ಯಕ್ತಿ ಆಗಲಿ, ಆ ಒಂದು ಬಳಗ ಆಗಲಿ, ವೇದಿಕೆಯ ಮೇಲಿರುವ ಗಣ್ಯಮಾನ್ಯರು, ಇನ್ನು ಮುಂದೆ ಏನಾರ ಒಂದಿಷ್ಟು ಅವಕಾಶ ಸಿಕ್ಕರೆ ಮುಂದಿನ ವರ್ಷ ಜಾತ್ರೆ ಒಳಗ ನಾನು ಹೇಳೋದು ಒಂದ, ಈ ಊದು ಅದಾವಲ್ಲ, ಇವು ಓದ್ಕೋತ ಹೊಂಟವಲ್ಲ, ಅವನ ಒಟ್ಟ ಈ ಊರಾಗ ತರಬಾರ್ದು, ಮಾರಬಾರ್ದು. ಏನು ಓದ್ತಾವ, ಏನು ಸುದ್ದಿ? ಅದನ್ನ ಯಾರಿಗೆ ನಿಮಗೆ ಹೇಳ್ಬೇಕು ಏನು PSI ಹೇಳ್ಬೇಕು? ನೀವು ಅವ್ರಿಗೆ ಹೋಗಿ ಹೇಳ್ರಿ PSI ಅವರಿಗೆ, ನಾನು ಹೇಳ್ತೀನಿ ಎಂತ ಓದ್ತಾವ ಏನು.